ಸುಮ್ಮನೆ ನಾಟಕ ಆಡ್ತಾರೆ, ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನನಗೆಲ್ಲ ಗೊತ್ತಾಯಿತು ಅವ್ರು ಮಾಡೋ ನಾಟಕಗಳೆಲ್ಲ. ನಮ್ಮಮ್ಮ ಐತಾ, ನಮ್ಮಪ್ಪಗಿನ್ನ ಜಾಸ್ತಿನೇ ಆಡುತ್ತೆ. ಥೋ, ಅಯ್ಯೋ, ಒಬ್ರಿಗಿನ್ನ ಒಬ್ಬರು. ನಾನು ಏನೋ ಬಿಡತ್ಲಾಗೆ ನಮ್ಮಮ್ಮ ನನ್ನ ಚೆನ್ನಾಗಿ ನೋಡ್ಕೊಂಬ, ನನ್ನ ಎತ್ತು ಒತ್ತು 9 ತಿಂಗಳು ಎತ್ತು ಒತ್ತು ಸಾಕೈತೆ ಅಂತಂದರೆ ನಮ್ಮಮ್ಮನೂ ಇದೇನು ಅಲ್ಲ, ನಮ್ಮ ಅಪ್ಪಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಅಂಬೋದು ಗೊತ್ತಾಗೋದೇ ಇಲ್ವಲ್ಲ ನಮ್ಮಮ್ಮಗೆ. ನಮ್ಮಮ್ಮ ಒಂದು ಸರಿಯಾಗಿದ್ದಿದ್ರೆ ಇಷ್ಟೊತ್ತಿಗೆ ಏನೋ ಆಗಿರೋದತ್ತ. ನಮ್ಮಮ್ಮನೂ ನಮ್ಮ ಅಪ್ಪನಂಥದ್ದು ಆಗಿರೋದಕ್ಕೇನೆ ಹಿಂಗಾಗಿರೋದು ಬಾಳು.
ಯಾಕೋ ಚೇತು, ಏನಾತು? ಯಾರು ನಂಗೆ ಬೈಕೆಂಬತ್ತಾ ಇದೀಯಾ?
ಅಲ್ಲ, ನಮ್ಮ ಅಪ್ಪ ಇಂತಾಗೆ ಏನಂತ ಮಾತಾಡ್ತೈತೆ ನಮ್ಮಮ್ಮಯ್ಯ. ಬಾರಪ್ಪ ಅತ್ತ, ಅವನು ಏನೇಂದ್ರು ಬರಲ್ಲ ಬಾ. ಹ್ಞೂ, ಏನು ನಾಟಕ ಆಡಿದರೆ ಏನಕ್ಕೆ ಬಂದಂಗೆ. ನಾನು ನಿನ್ನ ಒಂದೆರಡು ದಿನ ನಾಟಕ ಆಡೋಣ, ಅವಾಗನ ಬಂದು ನನ್ನ ತಗನ ಚೆನ್ನಾಗಿರ್ತಾನೆ ಅಂತ ನೋಡಿದೆ, ಅವನು ಚೆನ್ನಾಗಿಲ್ಲ ಅಂತೇಳಿ ನಾಟಕ ಆಡ್ತಂತ ನಮ್ಮಮ್ಮ ನಾನು ಬರಲಿ ಅಂತ ಹೇಳಿ ನಮ್ಮಪ್ಪ ಇನ್ನು ಹೊರಗೆ ಕಳ್ಸೋದ್ರಂಗೆ. ಅದಕ್ಕೆ ಬಾರಪ್ಪತ್ತ, ನಾವು ಗಂಡ ಹೆಂಡ್ತಿ ಎಷ್ಟು ದಿನ ದೂರ ಇರೋಣ ಅಂತೇಳಿ ಮಾತಾಡ್ತಾ ಇದ್ದಾರೆ. ನಾನು ಅಲ್ಲೇ ಬರ್ತಾಯಿದ್ದೆ, ಆವಾಗಲೇ ಕೇಳಿಸ್ಕೊಂಡೆ. ಅದಕ್ಕೇ ನೀವಂತೂ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ಥೂ ನಮ್ಮ ಅಪ್ಪ ನಮ್ಮಮ್ಮ ಅಂತ ಹೇಳ್ಕೆಮಕ್ಕೂ ನಿನ್ನ ನಾಚಿಕೆ ಆಗುತ್ತೆ ಅಂತೇಳಿ ಚೆನ್ನಾಗಿ ಉಗುತ್ ಬಂದೆ ಕಣಜ್ಜಿ. ಅಲ್ಲ, ಅವ್ರಿಗೊಂದು ಸ್ವಲ್ಪನಾದರೂ ಮಾನ ಮರ್ಯಾದೆ ಬೇಡನಜ್ಜಿ? ಥೂ ಯಪ್ಪ ದೇವ್ರು, ನನಗಂತೂ ಯಾಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ನೋಡಿದ್ರೆ ಇವ್ರಿಗೆ ಇಷ್ಟು ಬುದ್ಧಿ, ಇವ್ರು ಯಾಕಪ್ಪ ಹಿಂಗೆ ನಮ್ಮಪ್ಪ ನಮ್ಮಮ್ಮಯ್ಯ ಅನಿಸ್ತೈತೆ. ನಮ್ಮಪ್ಪ ನಮ್ಮಮ್ಮ ಒಳ್ಳೆಯರಾಗಿದ್ದರೆ ಇವತ್ತು ನಾನು ಚೆನ್ನಾಗಿರ್ತಿದ್ನಲ್ಲೇ, ನಾನು ಹೆಂಗಿರ್ತಿದ್ನಲ್ಲೇ ಅಂತ ಅನ್ನಿಸ್ತೈತೆ. ನಿಜ ನನಗೆ ತುಂಬ ಬೇಜಾರಾಗ್ತೈತೆ. ಏನೇ ಅಂದ್ರೂ ಇವತ್ತು ಒಂಥರ ಏನೋ ನನಗೆ ಬೇಜಾರಾಗ್ತೈತೆ ಕಣಜ್ಜಿ. ಸಿಟ್ಟೂ ಬರ್ತೈತೆ, ಬೇಜಾರೂ ಆಗ್ತೈತೆ. ಅಲ್ಲ, ನಮ್ಮಮ್ಮ ಮಾಡಿರೋ ಕೆಲಸಕ್ಕೆ ಇವತ್ತು ನಿಜ ಇವತ್ತು ನನಗೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ ಕಣಜ್ಜಿ.
ಪಾಪ ಅವೆರಡು ಹಂಗೇನೆ. ನಾನು ಅವಳಿಗೆ ಹೇಳ್ದೆ, ಕೆಲಸ ಮಾಡ್ತೀಯ, ದುಡಿತೀಯ, ನಾಲ್ಕು ಕಾಸು ಉಳಿಸ್ಕೇಳಮ್ಮ. ಹ್ಞೂ, ಅದನ್ನು ದುಡ್ದಿರೋ ದುಡ್ಡು ಕೊಡುತ್ತದು. ಅದು ದೆವ್ವವು, ಅದಕ್ಕೆ ಇದು ಗೊತ್ತಾಗಲ್ಲ. ಆ ಗಂಡ ಹೆಂಡ್ತಿಗೆ ಯಾರನ್ನ ಒಬ್ಬರಾದ್ರೂ ಬುದ್ಧಿವಂತರಾಗಿರ್ಬೇಕು. ಇಬ್ಬರು ಒಡಬ್ಲರಾದರೆ ಹಿಂಗೆ ಆಗೋದು ಬದುಕು. ಯಾರಾದರೂ ಒಬ್ಬರಾದ್ರೂ ಒಳ್ಳೆಯರಾಗಿರ್ಬೇಕು.
ಅದೇ ಮತ್ತೆ ನಮ್ಮಮ್ಮ ಏನೋ ಒಳ್ಳೇದಾಗಿಲ್ಲ, ನಮ್ಮಪ್ಪ ಏನೋ ಒಳ್ಳೇದಾಗಿಲ್ಲ, ಇಬ್ಬರು ಅಂತಾರೆ ಆಗ್ಯವ್ರೆ. ಇಬ್ಬರು ಅಂತಾರೆ ಆದರೆ ಹಿಂಗೆ ತಾನೇ ಜೀವನ. ಹಾಂ, ಅಯ್ಯೋ ದೇವ್ರೆ, ಏನು ಮಾಡಬೇಕೋ ಏನೋ. ಇವರಂತೂ ಉದ್ಧಾರ ಆಗಲ್ಲ ಬಿಡು.
ಅದು ಇವಾಗ ಕೆಲ್ಸಕ್ಕೆ ಬರುತ್ತೆ, ಒಂದು ನಾಲ್ಕು ಕಾಸು ದುಡ್ಡು ನೋಡ್ತಾ ಇದ್ದಾಳೆ ಅವಳು ನಿಮ್ಮ ಅಮ್ಮಯ್ಯ. ಅದಕ್ಕೇನೆ ಸಾಲ ತೀರಿಸ್ಕೊಂಡು ಇವಾಗ ಏನು ಅವಳು ಏನೇ ಅಂದ್ರೆ ಅವಳು ಹಂಗೇನೆ. ನಿಮ್ಮ ಅಪ್ಪನ ಮಾತ್ರ ಅವಳು ಬಿಟ್ಕೊಳ್ಳಲ್ಲ. ಅವಳೊಬ್ಳು ನ್ಯಾವಿಂಗಿದ್ರೆ ನಾವಿಡೋದಕ್ಕೆ ಅವಳಿಗೆ ಏನು ಬೇಕಾದ್ರೂ ಮಾಡ್ಕೊಡ್ತಿದ್ವಿ. ಅದಕ್ಕೆ ಮತ್ತೆ ಮಗಳು ಅಂತ ಸೇರಲ್ಲ ಅಂತಾರೆ ನಮ್ಮನ್ನು. ಹಾಂ, ಯಾಕೆ ಸೇರಲ್ಲ? ಇದಕ್ಕೆ ಮತ್ತೆ ನಾವು ಪಾಪ ಇಲ್ಲಿ ನೋಡಿ, ಅವ ದುಡಿಬೇಕಾರೆ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಹೇಳಿ ಕೈಯಾಗಳು ಬಾಯಾಗಳದೆಲ್ಲ ಕೊಟ್ವಿ. ಎಲ್ಲ ಕೊಟ್ವಿ. 1 ರೂಪಾಯಿ ದುಡ್ಡು ಉಳಿಸ್ಕೊಂಬದಿಲ್ದ ಯಾರನ್ನ ಕೊಡೋ ದೇವಸ್ಥಾನ ಇರುತ್ತೆ ಅಂತಲೂ ಗೊತ್ತಾಗಲಿಲ್ಲ ಅವಕ್ಕೆ. ಹ್ಞೂ, ಬರೀ ಕಂಡಾರ್ದು ಕೈ ಒಡ್ಡಿ ಬೇಡ್ಕೊಂಡು ತಿಂತವೆ ಹೊರ್ತನು ದುಡ್ಡು ತಿನ್ಬೇಕು ಅಂಬೋದು ಗೊತ್ತಾಗಲಿಲ್ಲ. ಈ ಒಂದಿಟ್ಟು ಕೆಲ್ಸಕ್ಕೆ ಹೋಗ್ತಾಳಲ್ಲ, ಅದನ್ನು ಅವಳಿಗೆ ಏನೋ ಒಂದು ದೊಡ್ಡಿದು ಅಮ್ಮಂಗೆ. ಸುಮ್ಕಿರ್ ಪಾಪ, ತಲೆ ಕೆಡಿಸಿ ಅಮ್ಮಕ್ಕೆ ಹೋಗ್ಬೇಡ, ಹೆಂಗಾನ ಮಾಡ್ಕೊಂಬ್ಲೇಳ, ಸುದ್ದಿನೇ ಬೇಡ. ನಾವೆಲ್ಲೋಡು ಮಗಳು ಅಂತ ಯಾರು ಏನಾನ ಬೈಕೊಂಬ್ಲಿ, ಈಗ ಮಗ ಅಂತೇಳಿ ನಿನಗೆ ಮಾಡ್ತೀವಿ ಎಲ್ಲ, ನೀನೇ ತಕ ಎಲ್ಲ, ನಿನ್ನ ಹೆಸ್ರಿಗೆ ಮಾಡ್ತೀವಲ್ಲ ಮನೆ ಎಲ್ಲ.
ಏ ಥೋ, ತೆಗಿಯಕ್ಕ, ಅವ್ರಿಗೆ ಯಾಕೆ ಬುದ್ಧಿ ಇಲ್ಲ ತಕ? ಏ ಹೇಳತ್ತ, ಒಂದೀಟನ ಬುದ್ಧಿ ಇಲ್ಲ. ಸೊಸ್ಸೊಯ ಬೈದಾವು ಇವನಂತೂ ಚೇತವು. ಅವಳು ಇಲ್ಲದ ನಾಟಕ ಆಡ್ತಾಳಲ್ಲಿ ಸಿಂಧು. ಥೋ, ಇವನು ಕೇಳಿಸ್ಕೊಂಡು ಸರಿಯಾಗಿ ಬೈದ. ನಾಟಕ ಆಡೋಕ್ಕೆ, ನಾಟಕ ಆಡೋ ಅಂಥ ಜೀವನ ಎಷ್ಟು ದಿನ ಇರುತ್ತೆ? ಯಾ ಮನಸ್ನಾಗ ಏನೈತೆ ಅದೇ ಅದು ಏನೈತೆ ಅದನ್ನ ಮಾತಾಡಬೇಕು, ಅದು ಏನೈತೆ ಅದು ಅದೇ ರೀತಿ ನಡ್ಕೋಬೇಕೇ ಹೊರ್ತನು ನಿನ್ನ ನಾಟಕದ ಜೀವನ ಎಷ್ಟು ದಿನ ಮಾಡೋಕ್ಕಾಗುತ್ತೆ? ನಾಟಕದ ಜೀವನ ಒಂದಲ್ಲ ಒಂದಿನ ಬೈಲಿಗೆ ಬಂದೇ ಬರುತ್ತೆ ಅಂತೇಳಿ ಇವ್ರದ್ದು ಸೆಂದಾಕ್ ಬೈತವು.
ಬೈಸ್ಕೊಂಬ್ಲಿ ಬಿಡಮ್ಮ, ಅವ್ರಿಗೆ ಯಾರು ಹೇಳ್ತಾರೆ? ಎಲ್ಲರೂ ನೋಡ್ಕೊಂಡ್ರು ನಿಜವಾಗ್ಲೂ ಅವ್ರನ್ನ ಎಲ್ಲರೂ ಕೈ ಹಿಡಿದ್ರು. ನಮ್ಮ ಸಂಬಂಧಿಕರೆಲ್ಲನ ಬಂದು ಸತ್ಕೆಲ್ಲ ಗನ್ಮಗ 500 1000 ಇಲ್ಲಿ ನೋಡಿ ಆತು ಇಲ್ದಾರು ಅಂತ ಕೊಟ್ಟಾಗ್ಯವ್ರೆ. ಯಾರು ಏನು ಕೊಟ್ಟರು ಉಳಿಸ್ಕೊಂಡಿಲ್ಲ. ಒಬ್ರು ಕೊಟ್ಟಿದ್ದ ದೇವಸ್ಥಾನ ಇರುತ್ತಂತಲ್ಲ, ಅವಕ್ಕೂ ಗೊತ್ತಾಗ್ಲಿಲ್ಲ ಕಣಮ್ಮ, ದೇವ್ರಣೆಗೂ ಗೊತ್ತಾಗ್ಲಿಲ್ಲ. ಏನು ಹೇಳ್ತೀವಿ ಬಿಡು ಪಾಪ, ತಲೆ ಕೆಡಿಸಬೇಡ.
ಅಲ್ಲ, ನನಗೆ ಮೆಚ್ಚೋಕ್ಕೋಸ್ಕರ, ಒಬ್ರಿಗೆ ಮೆಚ್ಚೋಕ್ಕೋಸ್ಕರ ಜೀವನ ಮಾಡಿರಿ, ಒಬ್ರಿಗೆ ಮೆಚ್ಚೋಕ್ಕೋಸ್ಕರ ನಾಟಕ ಮಾಡಿರಿ, ಎಷ್ಟು ದಿನ ಮಾಡ್ಬೋದು ತಾತ? ಹಾಂ, ಎಷ್ಟು ದಿನ ಮಾಡ್ಬೋದು ಹೇಳು? ಅವ್ರು ಮಾಡಿರೋ ನಾಟಕಕ್ಕೆ ನನಗೆ ಇವಾಗ ಏನು ಅಂಬನ ಅನ್ನಿಸ್ತೈತಿ.
ಹಂಗೆ ಕಣೋ, ಹಂಗೇನಿ ನಾವು ಅವಳನ್ನ ದಾರಿಗೆ ತಮನ ಅಂತ ಹೇಳಿ ನೋಡಿವಿ. ಅವಳಿಗೂ ಒಳ್ಳೆ ಮಾತು ಹೇಳಿದ್ವಿ, ಒಳ್ಳೆ ಬುದ್ಧಿ ಹೇಳಿದ್ವಿ, ಕೇಳಲಿಲ್ಲ. ಕೇಳಲಿಲ್ಲ ಅವಳು. ಏ ನಾನು ಕೇಳಲ್ಲ ಅಂದ್ಲು. ನಾವು ಎಷ್ಟು ಹೇಳಿದ್ವಿ ಒಳ್ಳೆ ಮಾತನಾಗೆ, ಬಡ್ಸ್ಕೊಂಡ್ವಿ. ಹಂಗೇನೆ ನಾವು ನಮ್ಮಂಗೆ ಹೇಳ್ದರೇ ಇಲ್ಲ. ಅವಳೊಬ್ಳು ನೆವೆದಳಾಗಿದ್ರೆ ಜೀವನ ಬಂಗಾರದಂಗೆ ಆಗದಪ್ಪ. ಯಾರನ ಒಬ್ರನ ಬುದ್ಧಿವಂತರಾಗ್ಬೇಕಣಪ್ಪ ದೇವ್ರಾಣೆ. ಗಂಡ ಹೆಂಡ್ತಿಗೆ ಗಂಡ ಒಡಬ್ಲನಾದ್ರೂ ಹೆಂಡ್ತಿ ಆದರೂ ಬುದ್ಧಿವಂತಲಾಗಬೇಕು, ಹೆಂಡ್ತಿ ಒಡಬ್ಲಾಳಾದ್ರೂ ಗಂಡ ಆದರೂ ಬುದ್ಧಿವಂತ ಆಗಬೇಕು. ಹಂಗಾದ್ರೆ ಕಣಪ್ಪ ಜೀವನ, ಇಲ್ಲಾಂದರೆ ಯಾತಕ್ಕೂ ಹೇಳಬಾರ್ದು. ಅವರು ಇವರು ಥೂ ಚೀ ಅಂತ ಉಗುಳ್ತಾರೆ ಹೊರ್ತುನು ಯಾರು ಅವ್ರನ್ನ ಹೊಗಳಲ್ಲ. ಇವಕ್ಕೇನು ಬಂದೈತಿ ಇಂಥ ಕಾಲದಾಗೆ ಅಂತ ಎಷ್ಟು ಜನ ಎಷ್ಟು ಮಾತಾಡ್ತಾರೆ. ಥೂ, ತಡ ಇಲ್ಲಿ ಹಿಂಗೆ ಬಂದ್ರು ಕಣಪ್ಪ, 1 ರೂಪಾಯಿ ದುಡಿಲಿ, ಬರೀ ನಾಲ್ಕು ಜನ ಕೈ ಒಡ್ಡಿ ಇಸ್ಕೊಂಬೋದು, ಬರೀ ಹಿಂಗೇನೆ. ಬರೀ ಸಾಲ ಮಾಡಿದ್ದು ಜೀವನ ಪರ್ಯಂತ ಇದೇ ಆಯ್ತು ಅವ್ರ ಗಂಡ ಹೆಂಡ್ತಿ. ಥೂ, ನಾನೊಂಬ ಮಾತಿಗೆ ಬಿಡು, ನಾನು ಜಾಸ್ತಿ ಟೆನ್ಷನ್ ಸಮಲ್ಲ ನಮಗೆ. ನೋಡಿ, ಕೆಲ್ಸಕ್ಕೆ ಹೋಗಿ ನಮಗೆ ಟೆನ್ಷನ್ನು ಟೆನ್ಷನ್ ತಮ್ಮದೇ ಬೇಡ ಅಮ್ಮಂಗೆ ಅವತ್ತು. ಯಾರ ಬಗ್ಗೆ ಟೆನ್ಷನ್ ತಗೊಂಡು ಏನಾಗಬೇಕಾಗೈತೆ ಅಮ್ಮಂಗೆ ಆಕೈತಿ.
ಅಲ್ಲ, ನನಗೆ ಈ ಥರ ಜೀವನ ಬೇಡ, ಅವ್ರು ಹಂಗೆ ಮಾಡ್ತಾರೆ, ಹಂಗೆ ಮಾಡ್ಕೊಂಡಿರ್ಲಿ ಅವಳು. ಸುಮ್ಮನೆ ನಮ್ಮಮ್ಮ ಏನು ನಾಟಕ ಆಡ್ತಲ್ಲ, ನನಗೆ ಅದೇ ಬೇಜಾರು. ನಾನೇನೋ ನಮ್ಮಮ್ಮನ ಬಿಡತ್ತಲ್ಲ, ನಮ್ಮಮ್ಮನ ಬುದ್ಧಿವಂತೆಯಿಂದನ ಹೆಂಗೋ ಅತ್ಲಾಗೆ ಚೆನ್ನಾಗಿ ದುಡ್ಕೊಂಡು ಏನೋ ಸಾಲ ತೀರಿಸ್ತೈತಿ ಅಂತ ನಾನು ಅಂದ್ಕೊಂಡಿದ್ದೆ ಕಣಜ್ಜಿ. ಆದರೆ ನಮ್ಮಮ್ಮ ಈ ರೀತಿ ನಾಟಕ ಆಡ್ತೈತೆ ಎಂಬುದು ಗೊತ್ತಾಗಿದ್ದಕ್ಕೆ ನನಗೆ ಸಖತ್ತು ಸಿಟ್ಟು ಬಂದ್ಬಿಡ್ತು. ಸೊ ಇವ್ರ ಜೀವನ ಪೂರ್ತಿ ಬದಲಾಗಲ್ಲ ಇಷ್ಟೇ ಅಲ್ವೇ ಅಂತ ಅನ್ನಿಸ್ತು. ತುಂಬ ಬೇಜಾರಾಯಿತು ನನಗಂತೂ, ತುಂಬ ಬೇಜಾರಾಯಿತು ಕಣಮ್ಮ.
ಪಾಪ ಅವ್ರಿಗೆ ಅಷ್ಟೇನೆ, ಯೋಟ್ ಹೇಳಿರೂ ಅಷ್ಟೇ ಕಣಪ್ಪ ಅವ್ರಿಗೆ.
ಅಲ್ಲ ಕಣಂಟಿ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅಲ್ಲ, ನನಗೆ ಈ ಥರ ನಾಟಕ ಆಡಿದ್ದಕ್ಕೆ ಬೇಜಾರಾಗ್ಬಿಡ್ತು. ಏನಪ್ಪ ಇದು, ನಮ್ಮಪ್ಪ ನಮ್ಮಮ್ಮಯ್ಯ ಹಿಂಗೆ ಅಂತ ಅನ್ನಿಸ್ತು. ಅವರೊಬ್ಬರು ಒಳ್ಳೆಯವರಾಗಿದ್ದರೆ ಇವತ್ತು ನಾವು ಹೆಂಗಿರ್ಬೋದಾಗಿತ್ತಲ್ಲ ಅನ್ನಿಸ್ತೈತೆ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗಿದ್ದಾರೆ, ಇವ್ರಿಗೆ ಯಾಕಪ್ಪ ಇಷ್ಟೊಂದು ಅನ್ನಿಸ್ತೈತೆ. ನಿಜ ನನಗೆ ತುಂಬ ಬೇಜಾರಾಗ್ತೈತೆ.
ನೋಡಿದ್ರೆ ನಮ್ಮ ಅಪ್ಪ ನಮ್ಮಮ್ಮ ಸಖತ್ತ ಸಿಟ್ಟು ಬತ್ತೈತೆ ನನಗೆ. ಥೂ, ಅವ್ರನ್ನ ಮಾತ್ರ ಮಾತಾಡಿಸ್ಬಾರ್ದು ಅನ್ನಿಸ್ತೈತೆ. ಏನು ಮಾಡೋಣ, ಬರೀ ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂತಾರೆ. ಅವ್ರು ಮಾಡೋ ಇದಕ್ಕೆ ತುಂಬ ಸಿಟ್ಟು ಬತ್ತೈತೆ. ಅವ್ರು ಮಾಡಿರೋದು ನೋಡು ಎಂಥದ್ದು, ನೆನೆಸ್ಕೊಬಿಟ್ರೆ ಮೈಯೆಲ್ಲ ಉರಿತೈತೆ. ಇಂಥದ್ದು ಮಾಡೋಕ್ಕೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ರಲ್ಲ ನಮ್ಮ ಅಮ್ಮಯ್ಯ, ಇಷ್ಟು ದಿವಸ ನಾಟಕ ಆಡ್ತಂತೆ. ನಾಟಕ ಆಡೋ ಜೀವನ ಯಾರಿಗೆ ಬೇಕಂಟಿ? ಹಾಂ, ಹಂಗೆ ಇರೋಣ. ನಾನೇನಾದರೂ ಅವ್ರಿಗೆ ನಾಟಕ ಆಡು ಅಂತ ಹೇಳಿದ್ನ?
ಬಿಡಪ್ಪ ಪಾತ, ಹೋಗ್ಲಿ. ಯಾಕೆ ಸುಮ್ಮನೆ ಸುಮ್ಕಿರು, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಿಡು ಬಾ. ಸುಮ್ಮನೆ ಬಾರಪ್ಪ ಬಾ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರು ಬಾ. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಯಾಟ. ನಾನು ತಲೆ ಕೆಡಿಸ್ಕೊಂಡು ಒಟ್ಟು ಭಾಳ ತಲೆ ಕೆಡುತ್ತೆ.
ಇಷ್ಟೇ ಜೀವನ ಕಣಪ್ಪ ಅವ್ರದ್ದು. ಮದುವೆ ಆದಾಗಿಂದಲೂ ನೋಡಿದೀವಿ ನಾವು, ನೀನು ಹುಟ್ಟಾಗಿಂದಲೂ ನೋಡಿದೀಯ. ಇಷ್ಟೇ ಹಣೆ ಬರ ಅವ್ರದ್ದು. ಅವ್ರ ಜೀವನದಾಗೆ ಇನ್ನು ಬದಲಾಗ ಅಂತಾರಲ್ಲ. ಬದಲಾಗಲ್ಲ ಕಣಪ್ಪ ಅವರು, ಬದಲಾಗಲ್ಲ. ಯಾರು ಹೇಳಿರು ಅಲ್ಲಿ ಮುಟ್ಕೊಂಡು ಚೆನ್ನಾಗಿರ್ತೀವಿ ಅಂತ ಅಂಬಲ್ಲ, ಏನಿಲ್ಲ. ಅವ್ರು ಏನೇ ಅಂದ್ರು ಬದಲಾಗಲ್ಲ ಕಣಪ್ಪ, ಬದಲಾಗಲ್ಲ ಕಣ. ಅಷ್ಟೇ ಕಣಪ್ಪ. ನೋಡಿ, ನಿಮ್ಮ ಅಜ್ಜಿ ಹೇಳ್ತಾ ಇರೋದು ನಿಜ ಬಿಡು. ಹೋದ್ರು ಹೋಗ್ಲಿ, ಹಂಗನ ಮಾಡ್ಕೊಂಬ್ಲಿ ಆತ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ.
ಅಲ್ಲಿ ಹಿಂಗೆ ನಾಟಕ ಆಡ್ಕೊಂಡು ನಮ್ಮಮ್ಮನಂತೆಗೆ ಹೆಂಗೆ ನಾಟಕ ಆಡ್ತು ಅಂತ ಅದೇ ಬೇಜಾರು. ಹೇಳು, ಹಿಂಗೆ ಮಾಡಬಾರ್ದು ಅನ್ನಿಸ್ತೈತೆ.
ಬಿಡತ್ತ, ಹೋದ್ರು ಹೋಗ್ಲಿ.
ನಮ್ಮಪ್ಪ ನಮ್ಮಮ್ಮ ನಾಟಕ ಮಾಡ್ತಿರೋ ವಿಷಯ ನನಗೆ ಗೊತ್ತಾಯಿತು, ತುಂಬ ಬೇಜಾರಾಗ್ತೈತೆ. ಒಂದು ಕಡೆಗೆ ಒಂದು 50% ಸಿಟ್ಟು ಬತ್ತೈತೆ, ಒಂದು 50% ಬೇಜಾರಾಗ್ತೈತೆ, ಹಂಗಾಗ್ತೈತೆ. ನಿಜ, ಅವ್ರು ಮಾಡಿರೋ ಇದಕ್ಕೆ ತುಂಬ ಬೇಜಾರಾಗ್ತೈತೆ. ಏನು ಮಾಡೋಣ, ನಮ್ಮಮ್ಮ ನಾಟಕ ಮಾಡ್ತೈತೆ. ನಮ್ಮಮ್ಮ ನಾಟಕ ಮಾಡ್ತಿರೋ ವಿಷಯ ನನಗೆ ಗೊತ್ತಾಯಿತು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.